ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೆನ್. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ರೋಮನ್ನರಿಗೆ ಬರೆದ ಪತ್ರ ಐದನೇ ಅಧ್ಯಾಯ ವಚನ ಐದು. ಈ ನಂಬಿಕೆ ನಿರೀಕ್ಷೆ ನಮಗಿರುವುದರಿಂದ ನಮಗೆ ಆಶಾಭಂಗವಾಗುವುದಿಲ್ಲ. ಆಶಾಭಂಗ ಅಂದ್ರೇನು? ನಾನೇನೋ ಆಸೆ ಪಟ್ಟೆ, ಅದು ನೆರವೇರಲಿಲ್ಲ ಅಂತ. ಆದ್ರೆ ದೇವರವ ಕೇಳುತ್ತೆ, ನೀನು ನಂಬಿಕೆ ಮತ್ತು ನಿರೀಕ್ಷೆಯಿಂದ ಕಾದಿರುವುದಾದರೆ ನಿನಗೆಂದಿಗೂ ಆಶಾಭಂಗವಾಗುವುದಿಲ್ಲ. ನೀನು ನಂಬಿರುವುದನ್ನು, ನಿರೀಕ್ಷೆ ಮಾಡುತ್ತಿರುವುದನ್ನು ನೀನು ಪಡೆದುಕೊಂಡೇ ತೀರುವೆ. ಆದ ಕಾರಣ ಈ ಕ್ರಿಸ್ಮಸ್ ಹಬ್ಬದ ಸಮಯದಲ್ಲಿ, ಅಡ್ವೆಂಟ್ ಸೀಸನ್, ಆಗಮನ ಕಾಲದ ಪ್ರಾರಂಭದಲ್ಲಿ ನಮ್ಮ ಧರ್ಮ ಕೇಂದ್ರದಲ್ಲಿ ಅನೇಕರು ಮನೆಗಳಲ್ಲಿ ಸಹ ನಾಲ್ಕು ಕ್ಯಾಂಡಲ್ ಅನ್ನ ಇಟ್ಟು ಒಂದು ಬೊಕ್ಕೆ ತರ ಮಾಡಿ ನಾಲ್ಕು ಕ್ಯಾಂಡಲ್ ಅನ್ನ ಇಟ್ಟಿರ್ತಾರೆ. Pink colour, Y violet colour, purple colour, white colour, ಮತ್ತೆ ಆ ಇನ್ನೊಂದು ಕಲರ್ ಅಲ್ವಾ, ನಾಲ್ಕು ಕಲರ್. ಈ ನಾಲ್ಕು ಕ್ಯಾಂಡಲ್ಗೆ ಒಂದು ಸಾಂಕೇತಿಕವಾಗಿ ಹೇಳ್ತಾರೆ hope, peace, love and joy. Hope ಅಂದ್ರೆ ನಂಬಿಕೆ, ನನಗೊಂದು ನಂಬಿಕೆ ಇದೆ, ಅದನ್ನ ನಿರೀಕ್ಷಿಸ್ತಾ ಇದ್ದೀನಿ. ಪೀಸ್ ಅಂದ್ರೆ ಆ ನಂಬಿಕೆ ಇರುವ ಕಾರಣ ನನ್ನ ಹೃದಯ ಸಮಾಧಾನದಿಂದಿದೆ, ನಾನು ನಂಬಿ ನಿರೀಕ್ಷೆ ಮಾಡ್ತಾ ಇದ್ದೇನೆ, ಅದು ನನಗೆ ದೊರಕುತ್ತದೆ. ಆದ ಕಾರಣ ಪೀಸ್, ಸಮಾಧಾನದಿಂದಿದೆ. ಲವ್, ಹೃದಯದಲ್ಲಿ ಸಮಾಧಾನವಿರುವ ಕಾರಣ ಆ ದೇವರ ಪ್ರೀತಿ, ಪ್ರೀತಿಯ ಪ್ರೀತಿಯ ಕಾರ್ಯಗಳು ನಮ್ಮಲ್ಲಿ ಕಂಡುಬರುತ್ತದೆ. ಜಾಯ್, ಸಂತೋಷಿಸುವ ಸಮಯ ಅದಾಗಿರುತ್ತದೆ. ಆ ನಂಬಿಕೆ ನಿರೀಕ್ಷೆ ಮಾಡಿದ್ದು ನಮ್ಮ ಕೈಗೆ ಎಟುಕುವಾಗ ಸಂತೋಷ. ಹೇಗೆ ಒಬ್ಬ ಗರ್ಭಿಣಿ ಸ್ತ್ರೀ ಪ್ರಸವ ವೇದನೆ ಪಡುವಾಗ ನರಳಾಡುತ್ತಾಳೆ, ಯಾತನೆಗೊಳಗಾಗುತ್ತಾಳೆ. ಆದರೆ ಮಗು ಡೆಲಿವರಿ ಆದ ನಂತರ ಕೈಗೆ ತೆಗೆದುಕೊಂಡಾಗ ಒಬ್ಬ ಮನುಷ್ಯ ಈ ಜಗತ್ತಿಗೆ ಹುಟ್ಟಿ ಬಂದಿದ್ದಾನೆ ಎಂದು ತಾನು ಪಟ್ಟ ವೇದನೆಯನ್ನೆಲ್ಲ ಮರೆತು ಸಂತೋಷಿಸುತ್ತಾಳೆ. ಅದು ಜಾಯ್ ಅನ್ನುವ ರೀತಿಯಲ್ಲಿ. ಈ ನಂಬಿಕೆ ನಿರೀಕ್ಷೆ ನಮಗಿರುವುದರಿಂದ ನಮ್ಮ ಆಸೆ ಯಾವುದು ಭಂಗವಾಗುವುದಿಲ್ಲ. ಇಸ್ರಾಯೇಲ್ ಜನಾಂಗದವರು ಸಹ ನಾನೂರ ಮೂವತ್ತು ವರ್ಷ ಕಾಲ ಈಜಿಪ್ಟ್ ದೇಶದಲ್ಲಿ ದಾಸತ್ವದಲ್ಲಿ ಗುಲಾಮತನದಲ್ಲಿದ್ದಾಗ ದೇವರು ನಮ್ಮನ್ನು ಕಾಪಾಡುತ್ತಾರೆ, ರಕ್ಷಕನನ್ನ ಕಳುಹಿಸಿಕೊಡುತ್ತಾರೆ, ಈ ದಾಸತ್ವದಿಂದ ನಮ್ಮನ್ನು ಬಿಡುಗಡೆ ಮಾಡುತ್ತಾರೆ ಎಂದು ನಂಬಿ ನಿರೀಕ್ಷೆಯಿಂದ ಕಾದಿದ್ದರು. ಆದ ಕಾರಣ ಸರ್ವೇಶ್ವರ ಸ್ವಾಮಿ ಸ್ವರ್ಗವನ್ನ ಬಿಟ್ಟು ಮೋಶೆಯನ್ನ ಹುಡುಕಿಕೊಂಡು ಬಂದಾಗ ಹೇಳುತ್ತಾರೆ, ನನ್ನ ಜನರ ಮೊರೆ ನನ್ನ ಕಿವಿಗೆ ಬಿದ್ದಿದೆ, ಅವರನ್ನ ಬಿಡುಗಡೆ ಮಾಡಲು, ಅವರನ್ನ ರಕ್ಷಿಸಲು ನಾನೇ ಇಳಿದು ಬಂದಿದ್ದೇನೆ ಎಂಬುದಾಗಿ ತನ್ನ ದೂತನಾಗಿ ಮೋಶೆಯನ್ನ ಕಳುಹಿಸಿ ಆ ಜನರ ನಂಬಿಕೆ ನಿರೀಕ್ಷೆ ವ್ಯರ್ಥವಾಗದಂತೆ ಅವರನ್ನ ಹಾಲು ಜೇನು ಹರಿಯುವ ನಾಡಿಗೆ ಮುನ್ನಡೆಸಿದರು. ಈಜಿಪ್ಟಿನ ದಾಸತ್ವದಿಂದ ಬಿಡುಗಡೆ ಮಾಡಿದರು. ಅವರು ಸಂತೋಷಕ್ಕೆ ಒಳಗಾದರು. ಅದೇ ರೀತಿಯಲ್ಲಿ ನನ್ನ ನಂತರ ನಿಮಗೊಬ್ಬ ರಕ್ಷಕನನ್ನು ದೇವರು ಕಳುಹಿಸಿಕೊಡುತ್ತಾರೆ, ಅವನು ಇಡೀ ಲೋಕವನ್ನ ರಕ್ಷಿಸುವ ರಕ್ಷಕನಾಗಿರುತ್ತಾನೆಂದು ಮೋಶೆ ಹೇಳಿದ್ದ. ಆ ಮೊದಲ್ಗೊಂಡು ಜನರೆಲ್ಲರೂ ಆ ರಕ್ಷಕನ ಬರುವಿಕೆಗಾಗಿ ಕಾದಿದ್ದರು. ಯೆಶಾಯ ಪ್ರವಾದಿಯ ಗ್ರಂಥದಲ್ಲಿ ನುಡಿದಿದ್ದರು, ಕನ್ನಿಕೆಯೊಬ್ಬಳು ಗರ್ಭಧರಿಸಿ ಒಬ್ಬ ಪುತ್ರನನ್ನು ಪ್ರಸವಿಸುವಳು, ಆತನಿಗೆ ಇಮ್ಯಾನ್ಯುವೆಲ್ ಎಂದು ಹೆಸರಿಡುವರು ಎಂಬುದಾಗಿ. ದೇವರು ನಿಮ್ಮೊಡನೆ ಇರುತ್ತಾರೆ, ದೇವರು ನಿಮ್ಮನ್ನು ರಕ್ಷಿಸುತ್ತಾರೆ ಎಂಬುದಾಗಿ. ಅವರ ನಂಬಿಕೆ ನಿರೀಕ್ಷೆ ವ್ಯರ್ಥವಾಗಲಿಲ್ಲ. ಕಾಲವು ಪರಿಪಕ್ವವಾದಾಗ, ಕಾಲವು ಸಮಯ ಸರಿಯಾಗಿ ಬಂದಾಗ, ನಿಗದಿತ ಸಮಯದಲ್ಲಿ ಧರ್ಮಶಾಸ್ತ್ರಕ್ಕೆ ಅಧೀನರಾದವರನ್ನ ಬಿಡುಗಡೆ ಮಾಡಲು ಈ ದೇವರ ವಾಕ್ಯವನ್ನ ನಂಬಿ ಯಾರೆಲ್ಲ ನಿರೀಕ್ಷೆ ಮಾಡುತ್ತಿದ್ದರು, ಧರ್ಮಶಾಸ್ತ್ರದ ಪಾಲನೆ ಮಾಡುತ್ತಾ ಜೀವಿಸುತ್ತಿದ್ದರು, ಅವರೆಲ್ಲರನ್ನ ಬಿಡುಗಡೆ ಮಾಡಲು ದೇವರ ಪುತ್ರ ಜನಿಸಿ ಬಂದ. ಆತ ನಮ್ಮ ಹೃದಯಗಳಲ್ಲಿ ಪವಿತ್ರಾತ್ಮರನ್ನು ಯಥೇಚ್ಛವಾಗಿ ಸುರಿಸಿದ್ದಾರೆ. ನಿಮ್ಮ ನಂಬಿಕೆ ನಿರೀಕ್ಷೆ ನೆರವೇರುವಾಗ ಆ ಸಂತೋಷ, ಪ್ರೀತಿ, ಸಮಾಧಾನ ಯಾರಿಂದಲೂ ಕಸಿದುಕೊಳ್ಳಲು ಸಾಧ್ಯವಿಲ್ಲ. ಆ ಗಲಾತ್ಯ ನಾಲ್ಕು ವಚನ ನಾಲ್ಕರಿಂದ ಆರು, ಆ ಯೇಸು ಕ್ರಿಸ್ತರ ಮುಖಾಂತರ ದೇವರ ಪ್ರೀತಿಯನ್ನು ನಮ್ಮ ಹೃದಯಗಳಲ್ಲಿ ಯಥೇಚ್ಛವಾಗಿ ಪವಿತ್ರಾತ್ಮರ ರೂಪದಲ್ಲಿ ಸುರಿಸಿದ್ದಾರೆ. ಸೊ ಪವಿತ್ರಾತ್ಮ ಅಂದರೆ ಪ್ರೀತಿ, ಪ್ರೀತಿ ಅಂದರೆ ಪವಿತ್ರಾತ್ಮ. ಈ ವಾಕ್ಯ ಮುಂದುವರಿಸೋಣ. ಏಕೆಂದರೆ ನಮಗೆ ದಾನವಾಗಿ ದಯಪಾಲಿಸಿರುವ ಪವಿತ್ರಾತ್ಮ ಅವರ ಮುಖಾಂತರ, ಪವಿತ್ರಾತ್ಮ ಅವರ ಮುಖಾಂತರ ದೇವರು ತಮ್ಮ ಪ್ರೀತಿಯನ್ನು ನಮ್ಮ ಹೃದಯಗಳಲ್ಲಿ ಧಾರಾಳವಾಗಿ ಸುರಿಸಿದ್ದಾರೆ. ಪವಿತ್ರಾತ್ಮ ದೇವರ ಪ್ರೀತಿ, ದೇವರ ಪ್ರೀತಿ ನಮ್ಮಲ್ಲಿ ಸುರಿಸಲ್ಪಟ್ಟಿರುವುದು ಹೇಗೆ? ಪವಿತ್ರಾತ್ಮರ ರೂಪದಲ್ಲಿ. ಸೊ ಪವಿತ್ರಾತ್ಮ ಭರಿತನಾದ ವ್ಯಕ್ತಿ ಪ್ರೀತಿ ಸ್ವರೂಪಿಯಾಗಿರುತ್ತಾನೆ. ಯಾರು ಪವಿತ್ರಾತ್ಮರಿಂದ ತುಂಬಿಸಲ್ಪಟ್ಟಿರುತ್ತಾರೋ ಅವರು ಪ್ರೀತಿಯಲ್ಲಿ ನೆಲೆಗೊಂಡಿರುತ್ತಾರೆ. ಅದಕ್ಕಾಗಿ ಯೋಹಾನರು ಹೇಳುತ್ತಾರೆ, ಒಂದು ಯೋಹಾನ ನಾಲ್ಕು ವಚನ ಏಳರಲ್ಲಿ, ದೇವರು ಪ್ರೀತಿ ಸ್ವರೂಪಿಯಾಗಿದ್ದಾರೆ, ಪ್ರೀತಿಸುವವನು ದೇವರ ಮಗನಾಗಿದ್ದಾನೆ, ಪ್ರೀತಿ ಮಾಡದೇ ಇರುವವನು ದೇವರನ್ನ ಅರಿತಿಲ್ಲ, ದೇವರನ್ನ ಕಂಡೂ ಇಲ್ಲ. ಸೊ ಪವಿತ್ರಾತ್ಮ ಅಂದರೆ ದೇವರ ಪ್ರೀತಿ, ದೇವರ ಪ್ರೀತಿ ಪವಿತ್ರಾತ್ಮ, ಅದೆರಡು ಪವಿತ್ರಾತ್ಮ ನಮ್ಮೊಳಗೆ ಸುರಿಸಲ್ ನಮ್ಮ ಹೃದಯದಲ್ಲಿ ಸುರಿಸಲ್ಪಟ್ಟಿದ್ದಾರೆ. ಅದಕ್ಕೆ ನೋಡಿ, ಹಾರ್ಟ್ ಶೇಪ್ನ ಸಾಧಾರಣ ಲವ್ಗೆ ಸಿಂಬಲ್ ಆಗಿ ಯೂಸ್ ಮಾಡ್ತಾರೆ. I love you ಅಂತ ಹೇಳುವಾಗ ಯಾವ ಸಿಂಬಲ್? ಕಣ್ಣು ಕಳಿಸ್ತೀವ, ಕೈ ಕಳಿಸ್ತೀವ? ಹಾರ್ಟ್ನ ಕಳಿಸ್ತೀವಿ. ಹೃದಯದಲ್ಲಿ ನಿನ್ನ ಪ್ರೀತಿ ಇದೆ, ನನ್ನ ಹೃದಯದಲ್ಲಿ ನಿನ್ನನ್ನು ಪ್ರೀತಿಸುತ್ತೇನೆ ಅನ್ನುವ ರೀತಿಯಲ್ಲಿ. ಸೊ ನಮ್ಮ ಹೃದಯದಲ್ಲಿ ದೇವರು ಪವಿತ್ರಾತ್ಮರನ್ನ ಸುರಿಸಿದ್ದಾರೆ. ಯಾರು ಈ ರೋಮ ಎಂಟು ಹದಿನಾಲ್ಕರಲ್ಲಿ ಸಂತ ಪೌಲ ಹೇಳ್ತಾರೆ, ಪವಿತ್ರಾತ್ಮನಿಗೆ ವಿಧೇಯರಾಗಿ ನಡೆಯುವವರು ದೇವರ ಮಕ್ಕಳು. ಚೆನ್ನಾಗಿ ಕೇಳಿಸ್ಕೊಳ್ಳಿ ಅಕ್ಕ, ನಾವು ಹೇಗೆ ಪವಿತ್ರಾತ್ಮರ ಮಾರ್ಗದಲ್ಲಿ ನಡೆಯೋದು, ಪವಿತ್ರಾತ್ಮರ ಮುನ್ನಡೆಸಲ್ಪಡುವಿಕೆ ಹೇಗೆ ನಾವು ತಿಳ್ಕೊಳ್ಳೋದು, ಪವಿತ್ರಾತ್ಮರಿಂದ ನಡೆಸಲ್ಪಡುವುದು ಹೇಗೆ? ಅನೇಕರ ಪ್ರಶ್ನೆ ಇದಾಗಿರುತ್ತದೆ.
ಯಾರು ಯಾರು ದೇವರ ಆತ್ಮನಿಗೆ ಮಣಿದು ದೇವರ ಆತ್ಮನಿಂದ ನಡೆಸಲ್ಪಡುತ್ತಾರೋ ಅವರು ದೇವರ ಮಕ್ಕಳು. ರೋಮ ಎಂಟು ಹದಿನಾಲ್ಕು. ಈಗ ನಾವು ದೇವರ ಆತ್ಮನಿಂದ ಮುನ್ನಡೆಸಲ್ಪಡಬೇಕು. ದೇವರ ಆತ್ಮ ಪ್ರೀತಿಯಾಗಿದ್ದಾರೆ. ನೀನು ಪ್ರೀತಿಯಲ್ಲಿ ನಡೆಯುವಾಗ, ಪ್ರೀತಿಯಲ್ಲಿ ಜೀವಿಸುವಾಗ, ಪ್ರೀತಿಯ ದೂತನಾಗಿ ಮಾರ್ಪಾಡಾಗುವಾಗ ಪವಿತ್ರಾತ್ಮರು ನಿನ್ನಲ್ಲಿ ಆಳ್ವಿಕೆ ಮಾಡುತ್ತಿದ್ದಾರೆ ಎಂದು ಸ್ಪಷ್ಟವಾಗುತ್ತದೆ. ದ್ವೇಷಿಸುವವನು ಕೊಲೆಗಾರ, ಅವನಲ್ಲಿ ಜೀವವಿರುವುದಿಲ್ಲ. ಕ್ಷಮಿಸಿ ಪ್ರೀತಿಸುವವನು ಸಾವಿನಿಂದ ಜೀವಕ್ಕೆ, ನಿತ್ಯ ಜೀವಕ್ಕೆ ಪವಿತ್ರಾತ್ಮರ ಜೀವ ಅವನಲ್ಲಿ ಕಾರ್ಯ ಮಾಡ್ತಾ ಇರುತ್ತದೆ. ಈ ಕ್ರಿಸ್ಮಸ್ ಹಬ್ಬದ ಸಮಯದಲ್ಲಿ ಪ್ರೀತಿಯ ಕಾರ್ಯಗಳನ್ನು ಕೈಗೊಳ್ಳೋಣ. ಬಡವರು, ಭಿಕ್ಷುಕರು, ಅನಾಥರು, ದಿಕ್ಕು ಇಲ್ಲದೆ ಇರುವವರು, ಸತ್ಕಾರ್ಯಗಳ ರೂಪದಲ್ಲಿ ಅವರಿಗೆ ಸಹಾಯ ಮಾಡೋಣ, ಪ್ರೀತಿಸೋಣ. ನಿನ್ನ ನೆರೆಹೊರೆಯವರನ್ನ ಪ್ರೀತಿಸು, ತಂದೆ ತಾಯಿಗಳನ್ನ ಪ್ರೀತಿಸು, ಗೌರವಿಸು. ಇವತ್ತು ಒಂದು ಒಂದು ಕ್ಲಿಪ್ಪಿಂಗ್ಸ್ ನೋಡ್ತಾ ಇದ್ದೆ. ಒಂದು ಅನಾಥಾಶ್ರಮದಲ್ಲಿ, ವೃದ್ಧಾಶ್ರಮದಲ್ಲಿ ಒಂದು ವಯಸ್ಸಾದ ತಂದೆ ಸತ್ತು ಹೋಗಿರ್ತಾರೆ. ಸೊ ಆ ವೃದ್ಧಾಶ್ರಮವನ್ನ ಮೇಂಟೈನ್ ಮಾಡುತ್ತಿರುವ ಒಂದು ಯೌವನಸ್ಥ, ಅಯ್ಯೋ ಈ ತಂದೆ ಸತ್ತು ಹೋಗಿದ್ದಾರೆ, ಇವರ ಮನೆಯವರಿಗೆ ವಿಷಯ ತಿಳಿಸಬೇಕು. ಮಗ ಒಳ್ಳೆ ಕೆಲಸ, ಉತ್ತಮ ಜವಾಬ್ದಾರಿ, ದೊಡ್ಡ ಮನೆಯಲ್ಲಿದ್ದಾನೆ, ಅಪ್ಪ ಅಮ್ಮನ ಅಪ್ಪನ ತೆಗೆದು ವಯಸ್ಸಾದ ಅಪ್ಪನನ್ನ ವೃದ್ಧಾಶ್ರಮದಲ್ಲಿ ಬಿಟ್ಟಿದ್ದಾನೆ. ಈಗ ಅವರಿಗೆ ತಿಳಿಸುವಾಗ ಅವರಿಗೆ ಎಷ್ಟು ದುಃಖ ಆಗಬಹುದು ಎಂದು ಇವನು ಬಹಳ ಫೋನ್ಗೆ ಟ್ರೈ ಮಾಡ್ತಾನೆ, ಫೋನ್ ಸಿಗೋದೇ ಇಲ್ಲ. ಕೊನೆಗೊಮ್ಮೆ ಫೋನ್ ಕನೆಕ್ಟ್ ಆದಾಗ ಈ ಈ ವೃದ್ಧಾಶ್ರಮದ ಮೇಲ್ವಿಚಾರಕ ಹೇಳ್ತಾನೆ, ಸರ್ ಅಂತ ತುಂಬ ದುಃಖದಿಂದ, ಏನಾಯ್ತು ಹೇಳಿ, ನನಗೆ ಬೇರೆ ಕೆಲಸ ಇದೆ ಅನ್ನುವ ರೀತಿಯಲ್ಲಿ ಆ ಕಡೆಯಿಂದ ಜೋರು ಸ್ವರ ಬರುತ್ತೆ. ಸರ್ ಇದು ನಿಮ್ಮ ತಂದೆ. ಹ್ಞೂ ಏನು ದುಡ್ಡು ಕಳಿಸಿದ್ದೀನಲ್ಲ, ಪ್ರತಿ ತಿಂಗಳು ದುಡ್ಡು ಕಳಿಸ್ತಾ ಇದ್ದೀನಲ್ಲ ಅಂತ. ಇಲ್ಲ ಸರ್, ನಾನು ಹೇಳೋದನ್ನ ಕೇಳಿ, ನಿಮ್ಮ ತಂದೆ ಆಸ್ಪತ್ರೆಯಲ್ಲಿ ತೀರಿ ಹೋದರು ಅಂತ. ಓ, ಇದನ್ನ ಹೇಳೋದಕ್ಕ ನನಗೆ ಇಷ್ಟೊಂದು ಫೋನ್ ಮಾಡಿದ್ರಿ, ನನ್ನ ಬ್ಯುಸಿ ಶೆಡ್ಯೂಲಲ್ಲಿ ಅದೇನ್ ಮಾಡ್ಬೇಕೋ ಮಾಡಿ, ನಾನು ದುಡ್ಡು ಎಷ್ಟು ಬೇಕೋ ಕಳಿಸ್ತೀನಿ ಅಂತ ಹೇಳ್ ಫೋನು ಇಡಕ್ಕೆ ಹೋಗ್ತಾನೆ. ಸರ್ ಸರ್ ಒಂದು ನಿಮಿಷ ಅಂತ ಹೇಳ್ತಾನೆ ಮೇಲ್ವಿಚಾರಕ. ಏನು ಹೇಳಿ, ನನಗೆ ಬೇರೆ ಕೆಲಸ ಇದೆ, ಎಷ್ಟು ನನ್ನ ಸಮಯ ವ್ಯರ್ಥ ಮಾಡಬೇಡ ಅಂತ. ಆಗ ಆ ಮೇಲ್ವಿಚಾರಕ ಹೇಳ್ತಾನೆ, ನೀನು ನಿಮ್ಮ ಅಪ್ಪನನ್ನ ವೃದ್ಧಾಶ್ರಮದಲ್ಲಿ ಸೇರಿಸಿರೋದು ನಿನ್ನ ಕೆಲಸದ ಒತ್ತಡದಿಂದ ಎಂದು ನಾವು ತಿಳಿದುಕೊಂಡೆವು, ಆದ್ರೆ ಈಗ ಗೊತ್ತಾಯ್ತು ನೀನು ನಿಮ್ಮಪ್ಪನಿಗೆ ಮಗನೇ ಇಲ್ಲ ಕಣೋ, ನಿನಗೆ ತಂದೆ ಮೇಲೆ ಪ್ರೀತಿನೇ ಇಲ್ಲ, ಅವರು ಸತ್ತಾಗ ಆ ಕಾರ್ಯಗಳನ್ನ ಮಾಡಲು ಸಹ ನಿನಗೆ ಸಮಯವಿಲ್ಲ, ದುಡ್ಡಿನ ಹಿಂದೆ ಹೋಗಿದ್ದೀಯಾ, ಇಡು ಫೋನನ್ನ, ನೀನು ಮನುಷ್ಯನೇ ಅಲ್ಲ ಎಂದು ಫೋನನ್ನ ಇಡ್ತಾರೆ. ಸೊ ಇದನ್ನ ನೋಡುವಾಗ ನಮಗೆ ಏನು ಗೊತ್ತಾಗುತ್ತೆ ಅಂದ್ರೆ ಪ್ರೀತಿ, ಪರಸ್ಪರ ಪ್ರೀತಿ. ಈ ಒಂದು ಕ್ರಿಸ್ಮಸ್ ಹಬ್ಬದ ಸಮಯದಲ್ಲಿ ತಂದೆ ತಾಯಿಗಳನ್ನ ಪ್ರೀತಿಸಿ, ಗೌರವಿಸಿ, ಅವರಿಗೆ ಬೇಕಾದ ಕಾರ್ಯಗಳನ್ನ ಮಾಡಿ, ಸಹೋದರ ಸಹೋದರಿಯರನ್ನು ಪ್ರೀತಿಸಿ, ನೆರೆಹೊರೆಯವರನ್ನ ಪ್ರೀತಿಸಿ.
ನಿಮ್ಮ ಪ್ರೀತಿ ಸತ್ಕಾರ್ಯಗಳ ಮೂಲಕ ಜನರ ಮುಂದೆ ಬೆಳಗಲಿ, ದೇವರ ನಾಮ ಮಹಿಮೆ ಆಗಲಿ. ಮತ್ತಾಯ ಐದು ವಚನ ಹದಿನಾರಲ್ಲಿ ನಾವು ನೋಡ್ತೇವೆ, ನಿಮ್ಮ ಜ್ಯೋತಿ ಜನರ ಮುಂದೆ ಪ್ರಕಾಶಿಸಲಿ, ನಿಮ್ಮ ಸತ್ಕಾರ್ಯಗಳನ್ನು ಕಂಡು ಆ ಜನರು ದೇವರ ನಾಮವನ್ನು ಮಹಿಮೆ ಪಡಿಸಲಿ ಎಂಬುದಾಗಿ. ಕರ್ತರಾದ ಯೇಸುವೇ, ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರ ಕುಟುಂಬಗಳನ್ನು ಸಮರ್ಪಣೆ ಮಾಡುತ್ತೇವೆ. ನಂಬಿಕೆ, ಸಮಾಧಾನ, ಪ್ರೀತಿ, ಸಂತೋಷ, hope, peace, love and joy, ಆ ನಾಲ್ಕು ಕ್ಯಾಂಡಲ್ಗಳು ನಾಲ್ಕು ವಾರಗಳಲ್ಲಿ ನಮ್ಮಲ್ಲಿ ಕಾರ್ಯ ಮಾಡುವಂಥ ಸಾಂಕೇತಿಕವಾಗಿದೆ. ಕಣ್ಣಿಗೆ ಕಾಣುವ ಮನುಷ್ಯನನ್ನು ಪ್ರೀತಿ ಮಾಡದೇ ಇರುವವನು ಕಾಣದೇ ಇರುವ ದೇವರನ್ನ ಪ್ರೀತಿಸಲು ಹೇಗೆ ಸಾಧ್ಯ? ಈ ಕ್ರಿಸ್ಮಸ್ ಹಬ್ಬದ ಸಮಯದಲ್ಲಿ ಪವಿತ್ರಾತ್ಮರ ಪ್ರೀತಿ ನಮ್ಮ ಹೃದಯಗಳಲ್ಲಿ ಸುರಿಸಲ್ಪಟ್ಟ ಕಾರಣ, ದೇವರ ಅಪಾರವಾದ ಪ್ರೀತಿಯನ್ನು, ಕ್ಷಮೆಯನ್ನು ನಾವು ಅನುಭವಿಸಿದ ಕಾರಣ, ನಾವು ಸಹ ನಮ್ಮ ಸಹೋದರ ಸಹೋದರನ್ನು ಮನಪೂರ್ವಕವಾಗಿ ಕ್ಷಮಿಸಿ ಪ್ರೀತಿಸಿ ಅವರನ್ನು ಆಶೀರ್ವದಿಸೋಣ, ಅವರೊಟ್ಟಿಗೆ ಸಂಧಾನ ಮಾಡಿಕೊಳ್ಳೋಣ. ಸಂತೋಷದಿಂದ ಈ ಕ್ರಿಸ್ಮಸ್ ಹಬ್ಬವನ್ನು ಆಚರಿಸಿ ದೇವರ ಕೃಪಾಶೀರ್ವಾದಗಳಿಗೆ ಬಾಧ್ಯಸ್ಥರಾಗುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೆನ್.